ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸಕಲ ಜೀವಾವಳಿಗೆ ಲೇಸನ್ನೇ ಬಯಸಿ ಮನುಕುಲಕ್ಕೆ ಕಲ್ಯಾಣದ ಮಾರ್ಗವ ತೋರಿರುವ ಇಷ್ಟಲಿಂಗ ಜನಕ, ಲಿಂಗಾಯತ ಧರ್ಮಗುರು, ಭಕ್ತಿ ಭಂಡಾರಿ, ಸ್ತ್ರೀ ದಲಿತ ಪತಿತ ದೀನ ಕುಲೋದ್ಧಾರಕ ಅಪ್ಪ ಬಸವ ತಂದೆಗಳ ದಿವ್ಯ ಚೇತನವನ್ನು ಸ್ಮರಿಸಿಕೊಂಡು ಆ ಮಹಾಬೆಳಗಿನಲ್ಲಿ ಬೆಳಕಾದ ಜಗದ ಎಲ್ಲ ಶರಣರಲ್ಲಿ, ಸಂತರಲ್ಲಿ, ಸಾಧು ಸತ್ಪುರುಷರಲ್ಲಿ ಹಣೆಮಣೆದು ಇಂದಿನ ಭೀಮನಗೌಡರ ಹರ್ನಾಳ್ ಇವರ ಹದಿನಾಲ್ಕನೆಯ ಪುಣ್ಯ ಸ್ಮರಣೋತ್ಸವದ ಈ ದಿವ್ಯ ಕಾರ್ಯಕ್ರಮದಲ್ಲಿ ದಿವ್ಯವಾದಂಥ ಸಾನ್ನಿಧ್ಯವನ್ನು ಕರುಣಿಸಿದ ಎಲ್ಲ ಜಂಗಮಮೂರ್ತಿಗಳ ಪಾದಗಳಲ್ಲಿ ಶಿರಸಾಷ್ಟಾಂಗ ಹಣೆಮಣೆದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಬಸವ ತತ್ವನಿಷ್ಠರು, ಆಚಾರವಂತರೂ ಆದಂಥ ಎಲ್ಲ ಮುಖ್ಯ ಅತಿಥಿಗಳಲ್ಲಿ ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ಚೆನ್ನಾಗಿ ಯೋಗಾಸನವನ್ನು ನಡೆಸಿಕೊಟ್ಟಂಥ ಮುದ್ದು ಮಕ್ಕಳಲ್ಲಿ ಹಾಗೂ ಎಲ್ಲ ಶಾಲಾ ವಿದ್ಯಾರ್ಥಿಗಳಲ್ಲಿ ಶರಣಾರ್ಥಿಗಳನ್ನು ಹೇಳುತ್ತಾ, ಬಸವ ಸ್ವರೂಪರಾದ ಎಲ್ಲ ಶರಣರಲ್ಲಿ, ಶರಣೆಯರಲ್ಲಿ, ಹರ್ನಾಳ ಬಸನಗೌಡರ ಹಿಡ್ಕೊಂಡು ಅವರ ಪರಿವಾರದಲ್ಲಿ, ತುಂಬಿಗೆಯ ಮಲ್ಲನಗೌಡರು ಅವರ ಪರಿವಾರ ಎಲ್ಲರಲ್ಲಿ ಶರಣೋ ಶರಣಾರ್ಥಿಗಳು, ಶರಣೋ ಶರಣಾರ್ಥಿಗಳು. ಹೊಟ್ಟೆ ಜಗತ್ತಿನೊಳಗ ಮೂರು ಜೀವಿಗಳು, ಏ ಜಗತ್ತಿನಾಗ ಮೂರು ಜೀವಿಗಳ ಸಂಗ್ರಹ ಮಾಡ್ತಾವ. ಸಂಗ್ರಹ ಅಂದ್ರೆ ಅತಿಯಾದ ಸಂಗ್ರಹ ಮಾಡ್ತಾವ. ಯಾವ್ಯಾವಪ್ಪ ಅಂದ್ರ ಒಂದನೇದ್ದು ಇರ್ಬಿ. ಇರ್ಬಿ ಕೊಳೆ ಮಾಡ್ತಿರ್ತೈತಿ ನೋಡ್ತಿರ್ಲ, ಸಾಲ ಪಾಳಿ ಹಚ್ಚಿ ಏನ್ ಸಿಗ್ತೈತಿ ಎಲ್ಲ ತಗೊಂಡು ಒಯ್ದು ಎಲ್ಲಿ ಇಡ್ತಾವ? ತಮ್ಮ ಗೂಡ್ನ್ಯಾಗ ಇಡ್ತಿರ್ತಾವ, ನೆಲ್ದಾಗ ಗೂಡು ಮಾಡಿರ್ತಾವ, ನೆಲ್ದಾಗ ಒಯ್ದಲ್ಲಿ ಇಡುದೇ ಇಡುದೇ ಏನು ಸಡವೆ ಇರೋದಿಲ್ಲ. ಹಾಗಲ್ಲ ರಾತ್ರಿ ಕೂಡಿ ಬಡದೆ ಆಡಿ ಬಡದೆ ಆಡಿ ಇಡ್ತಾವ ಇರುವೆಗಳು. ಆಮೇಲೆ ಎರಡನೇದಪ್ಪ ಅಂದ್ರ ಜೇನ್ ನೊಣಗಳು ಇರ್ತಾವ, ಇವು ನೆಲ್ದಾಗ ಇರ್ತಾವು, ಅವು ಗಿಡದಾಗ ಇರ್ತಾವ. ಹೋಗಿ ಹೂವಿನ್ಯಾಗ ಹೋಗುದು, ಮಕರಂದ ತೊಗೊಂಬರುದು ಇಡುದು. ಅಲ್ಲಿ ಯಾರ್ಯಾದ್ರೂ ಒಂದ್ ಜೇನುತುಪ್ಪ ತಗೊಂಡು ಹೋಗೋ ಹೋದ್ರೆ ಏನ್ ಮಾಡ್ತಾವ? ಜೇನ್ ನೊಣ ಏನ್ ಮಾಡ್ತಾವ? ಹಾ, ಹೊಟ್ಟೆ ಯಾರಿಗೆ ಪಡಂಗಿಲ್ಲ ಅವು. ಇರಿ ಇರಿ ಇರ್ಬಿ ಅಂತಕ್ಕಿಂದ ಹೋಗಿ ಏನ್ರ ಹಾರ್ ತಗೊಳಕ್ ಹೋದ್ರೆ ಏನ್ ಮಾಡ್ತಾವು? ಕಡಿತಾವಿಲ್ಲ. ಹಂಗ ಈ ಮೂರನೇದವ ಯಾರಪ್ಪ ಅಂದ್ರ ಮನುಷ್ಯ. ಇವ್ ಹೆಂಗ ಇರಿಬಿಗಳು ಸಂಗ್ರಹ ಮಾಡ್ತಾವು, ಹೆಂಗ ಈ ಜೇನ್ ನೊಣಗಳು ಸಂಗ್ರಹ ಮಾಡ್ತಾವಲ್ಲ, ಇಬ್ಬರು ಇಬ್ಬರು ಹತ್ತು ಪಟ್ಟು ಸಂಗ್ರಹ ಮಾಡವ ಯಾರಪ್ಪ ಅಂದ್ರ ಮನುಷ್ಯ. ಇವ ಯಾರಿಗೂ ಕೊಡುದಿಲ್ಲ. ಇದು ದಾನ ಮಾಡುದು, ದಾಸೋಹ ಮಾಡುದು ಅಂದ್ರೆ ಜಗತ್ತಿನೊಳಗೆ ಅತಿ ಕಠಿಣವಾದಂತ ಕೆಲಸ ಯಾವ್ದಪ್ಪ ಅಂದ್ರ ದಾನ ಮಾಡುದು, ದಾಸೋಹ ಮಾಡುದು. ಎಷ್ಟು ಕಠಿಣ ಐತಿ ಗೊತ್ತೈತನ್ರಿಪ್ಪ ಅದು? ಹಿಂಗ ಕಿಶೆದಾಗ ಕೈ ಹಾಕ್ಬೇಕು, ಹಿಂಗ ಹಾಕಿ ತೆಗೆದು ಹಿಂಗ ಕೊಡ್ಬೇಕಲ್ಲ, ಭಾಳ ಕಠಿಣ ಐತಿ ಅದು. ಅದಕ್ಕ ಬಸನಗೌಡರು ಮಾನ್ಯ ಮಾತಾಡುವತ್ತ ಹೇಳಿದ್ರು, ಮುಪ್ಪಾನು ಮುದುಕರಾಗಿರ್ತಾರೆ, ಈ ಸದ್ಯ ಪ್ರಾಣ ಹಕ್ಕಿರ್ತೈತಿ, ಒಂದು ದುಡ್ಡು ಎತ್ತಿ ಯಾರಿಗೆ ಕೊಡುದಿಲ್ಲ, ಮಕ್ಕಳಿಗಾಗಲಿ, ಮೊಮ್ಮಕ್ಕಳಿಗಾಗಲಿ, ಸಂಸಾರಕ್ಕಾಗಲಿ, ಮುಂದಿನವ್ರಿಗಾಗಲಿ, ನನ್ನ ತೆಲ್ದುಂಬಿಕಿರ್ಲಿ ಅಂತಾರ ಹೊರತಾಗ ದಾನ ದಾಸೋಹ ಮಾಡುದಿಲ್ಲ.
ಇಂಥ ಒಂದು ಕಠಿಣ ಪರಿಸ್ಥಿತಿ ಒಳಗಿದ್ದಾಗ ಎಲ್ಲರಿಗೂ ಮಾರ್ಗದರ್ಶನೀಯವಾಗಿ ನಮ್ಮ ಮುಂದೆ ಬಾಳಿ ಬದುಕಿ ನಮಗೆಲ್ಲ ಮಾರ್ಗದರ್ಶಿ ಆದವರು ಭೀಮನಗೌಡರು ಹರ್ನಾಳವರು. ಅವರು ತಮ್ಮ ಇಡೀ ಜೀವನದಲ್ಲೇ ಸಾತ್ವಿಕವಾದಂತಹ ಬದುಕನ್ನು ಬದುಕ್ಯಾರ. ಆ ಸಾತ್ವಿಕತೆಯ ಅವರ ಆಶೀರ್ವಾದದಿಂದ ಅವರು ನೂರಾರು ಎಕರೆ ಜಮೀನು ಏನು ಬೆಳೆ ಬರ್ತೈತಲ್ಲ, ಅವಾಗಿನ ಕಾಲಕ್ಕೆ ಅರವತ್ತು ಎಪ್ಪತ್ತು ಸಾವಿರ, ಈಗಿನ ಕಾಲಕ್ಕೆ ಹತ್ತು ಲಕ್ಷ ಮ್ಯಾಲ ಆಕೈತದು. ಏನು ಬೆಳೆ ಬರ್ತೈತಲ್ಲ ಹೊಟ್ಟೆ ದಾಸೋಹನೇ ಮಾಡೋದು, ದಾಸೋಹನೇ ಮಾಡೋದು, ದಾಸೋಹ ಮಾಡೋದು. ಅವ್ರ ಇಬ್ರು ಮಕ್ಳು ಕೇಳೋರು, ಕೆ ಅಲ್ರಿಪ್ಪ ರಗುರು ದುಡಿತೀರಿ ಅಲ್ವಾ, ರಗಡು ದುಡ್ಡು ನಿಮ್ಮ ನಿಮ್ಮ ಬಾಳೆ ನೀವು ಮಾಡ್ರಪ್ಪ, ಏನು ಹೊಲ್ದಂಗೆ ಬರ್ತೈತು, ಒಟ್ಟು ದಾಸೋಹ ಮಾಡ್ತಿದ್ರು, ದಾಸೋಹ ಮಾಡ್ತಿದ್ರು. ಅಂಥ ದಾಸೋಹ ಮೂರ್ತಿಗಳು ಈ ಜಾಗ ಒಂದು ಊರಾಗ ನಮ್ಮ ಹಿರೇಮಠ ಅಪ್ಪಗಳಿಗೆ ಒಂದು ಜಾಗ ಕೊಡಬೇಕು, ಜಾಗ ಕೊಡಬೇಕು ಅಂತ ವಿಚಾರ ಮಾಡಿದ್ರು. ಈ ಜಾಗ ತಗೊಂಡಿದ್ದು ಇದು ತಳದ ಆಸ್ತಿ ಅಲ್ಲಿದು. ಈ ಜಾಗ ನಮ್ಮ ಬಸನಗೌಡ್ರು ಏನದಲ್ಲ ಸ್ವಂತ ದುಡಿದು ತಗೊಂಡಿದ್ದು ಆಸ್ತಿ ಇದು. ಸ್ವಂತ ದುಡಿದು ಇಲ್ಲ ಒಂದು ಶಾಲೆ ಮಾಡೋನು, ಕಾಲೇಜ್ ಮಾಡೋನು, ಒಂದು ವೃದ್ಧಾಶ್ರಮ ಮಾಡೋನು, ಇಲ್ಲ ಬೇಡ ಇಲ್ಲಿ ತುಂಬಿಗೆ ಬಂದಾಗ ನಮ್ಗೆ ಇಳ್ಕೊಳಕ್ ಒಂದು ಏನೋ ಒಂದು ಫಾರ್ಮ್ ಹೌಸ್ ಮಾಡೋದು, ಹಿಂಗೆ ಏನೋ ವಿಚಾರ ಮಾಡಿ ತಗೊಂಡಿದ್ರು. ಆವಾಗ ಭೀಮನಗೌಡ್ರು ಹೇಳಿದ್ರು, ಅಲ್ಲಪ್ಪ ಬಸಣ್ಣ ಒಂದು ಮಾತು ಕೇಳ್ತೀನಿ, ಹೇ ಅಪ್ಪ ಏನು ಕೇಳ್ತಿ ಕೇಳು, ಇಲ್ಲ ನಾ ಕೇಳಿದ್ದು ಕೊಡಬೇಕು ಅಂದರು. ಏನು ಕೇಳ್ತಿ ಕೇಳಪ್ಪ, ಅದೊಂದು ಎರಡು ಎಕರೆ ತಗೊಂಡಿಲ್ಲ ನನ್ನ ಹೆಸರಲ್ಲೇ ಬಿಡು ಅಂದರು. ಯಪ್ಪ ಯಾರು ಬೇಡತ್ತಾರಪ್ಪ, ಮತ್ತು ಆ ಖರೀದಿ ಹಾಕಾಗ ನಿನ್ನ ಹೆಸರಲ್ಲಿ ಹಾಕು ಅಂದಿದ್ನಲ್ಲ, ಇಲ್ಲಪ್ಪ ನನ್ನ ಹೆಸರಲ್ಲಿ ಬಿಡು ಅಂದರು. ತಮ್ಮ ಹೆಸರಲ್ಲೇ ಬಿಡಿಸ್ಕೊಂಡು ಅಪ್ಪಗಳಿಗೆ ದಾನ ಕೊಟ್ಟಾರ ಮಠಕ್ಕೆ. ಅಂಥ ಮಹಾನ್ ವ್ಯಕ್ತಿ ಅಂದ್ರೆ ಬಸನಗೌಡ್ರ ಕಡೆಯಿಂದ ಬಿಡಿಸಲಿಲ್ಲ, ಡೈರೆಕ್ಟ್ ತಮ್ಮ ಹೆಸರಲ್ಲೇನೆ ಮಗನ ಹೆಸರಲ್ಲೇ ಬಿಡಿಸ್ಕೊಂಡು ಅಂತ ಕೊಟ್ಟವರು. ಅಂತ ದಾಸೋಹ ಮೂರ್ತಿಗಳು ಹರನಾಳ ಬಸನಗೌಡರು. ನಾವು ನೀವು ಇನ್ನೆಲ್ಲಿ ಇಲ್ಲೆಲ್ಲರೂ ಅದೇವಲ್ಲ, ನಾವು ನೀವು ಎಲ್ಲರೂ ಅದೇವಲ್ಲ, ಆ ಬಸನಗೌ ಭೀಮನಗೌಡರ ಮಾರ್ಗವನ್ನು ಅನುಸರಿಸಿವನು. ಯಾಕಂದ್ರೆ ನಮ್ಮ ಜೀವನ ನೀರಿನ ಮ್ಯಾಲಿನ ಗುಳ್ಳಿದ್ದಂಗೆ, ಗಾಳಿಗಿಟ್ಟಂತ ದೀಪ ಇದ್ದಂಗೆ, ಯಾವಾಗ ಆರ್ತದ ಗೊತ್ತಿಲ್ಲ. ಸಮಾಜಮುಖಿಯಾಗಿ ನಾವು ನೀವು ಎಲ್ಲರೂ ಬದುಕುನು ಬಾಳೋನು. ಅವ್ರ ಮಗನೂ ಹಂಗದಾರ, ಬಸನಗೌಡರು ಹಂಗದಾರ, ಅವರು ಮೊಮ್ಮಗ ಚ ಕುಮಾರಗೌಡರು, ಅವ್ರ ಸೊಸಿ, ಅವ್ರ ಸಣ್ಣ ಮಗ ಈಗ ಇದ್ರಾಗದ್ರ ಆಸ್ಟ್ರೇಲಿಯಾದಾಗ ಶಿವನಗೌಡರು, ಅಷ್ಟ್ರು ಹಂಗೆ ದಾಸೋಹ ಮೂರ್ತಿಗಳದಾರ, ಸಮಾಜ ಸೇವಾ ಮೂರ್ತಿಗಳದಾರ. ಅವ್ರಗತ್ಲೇನೆ ಅವ್ರ ಪರಿವಾರಗತ್ಲೆ ನಾವು ನೀವು ಎಲ್ಲರೂ ಆಗೋನು. ಎಲ್ಲರಿಗೂ ಶರಣರು ಶರಣಾರ್ಥಿ.
ಪೂಜ್ಯರಾದ.